ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ಏನಿದೆ ಈ ಸಿಹಿ ಸುದ್ದಿ? ದಸರಾ ಹಬ್ಬಕ್ಕೆ ರಾಜ್ಯ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ನೀಡಿರುವ ಗಿಫ್ಟ್ ಏನಿದೆ ಎಂಬುದರ ಬಗ್ಗೆ ನಿಮಗೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಾ. ಅದಕ್ಕೆ ಸಂಬಂಧಿಸಿದಂಥ ಬಿಗ್ ಅಪ್ಡೇಟ್ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿ ಏನು ಕುಟುಂಬ ಅವಲಂಬಿತ ಸದಸ್ಯರಿಗೆ ಏನು ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲು ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೂಪಿಸಲಾಗಿರುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂದರೆ ಕೆ ಎ ಡಬಲ್ ಎಸ್. ಈ ಯೋಜನೆಯನ್ನು ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ತರಲು ಒಂದು ಜಾರಿಗೆ ತರುವ ಬಗ್ಗೆ ಕರ್ನಾಟಕ ರಾಜ್ಯದಿಂದ ಒಂದು ಓದಲಾಗಿ ಅಂದರೆ ಕೆಲವೊಂದಿಷ್ಟು ಆದೇಶಗಳು ನೋಡ್ತಾ ಇದ್ದೀರಾ, ಸರ್ಕಾರಿ ಆದೇಶಗಳು. ಜೊತೆಗೆ ಅದರ ಕೆಳಗಡೆ ನಾವು ಹಾಗೆ ಬಂದರೆ ಪ್ರಸ್ತಾವನೆ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಇದೆ ಅಂತ. ನೆಕ್ಸ್ಟ್ ನಾವು ಹಾಗೆ ಸ್ಕ್ರೋಲ್ ಮಾಡ್ತಾ ಇದ್ದರೆ ಯಾವ ರೀತಿ ಅಂತ ಮಾಹಿತಿ ಇದೆ ಅಂದರೆ, ಸದರಿ ಯೋಜನೆ ಸಂಬಂಧಿಸಿದಂತೆ ಸರ್ಕಾರದಿಂದ ಮತ್ತಷ್ಟು ಪರಿಷ್ಕೃತ ಆದೇಶಗಳನ್ನು ನೀಡಿ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಇಲ್ಲಿ ಏನು ಕೊಡ್ತಾ ಇದ್ದಾರೆ ಅಂದರೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ. ಬಹಳಷ್ಟು ನೇಣುಗುದಿಗೆ ಬಿದ್ದಿರುವಂಥ ಈ ಒಂದು ಯೋಜನೆಯನ್ನು ಈಗ ಫೈನಲ್ ಆಗಿ ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯವರು ಕರ್ನಾಟಕ ರಾಜ್ಯದಲ್ಲಿ ಅದು ಗ್ರೂಪ್ ಎ ಆಗಿರ್ಬೋದು, ಗ್ರೂಪ್ ಬಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಗ್ರೂಪ್ ಡಿ ಆಗಿರ್ಬೋದು, ಎಲ್ಲ ಸರ್ಕಾರಿ ನೌಕರರಿಗೆ ಕೆಲವೊಂದಿಷ್ಟು ಹಣವನ್ನು ವಂತಿಗೆಯನ್ನು ಕಟಾವು ಮಾಡುವ ಮುಖಾಂತರವಾಗಿ ಅವರಿಗೆ ಈ ಒಂದು ಸೌಲಭ್ಯ ನೀಡೋದಕ್ಕೆ ಮುಂದಾಗಿದ್ದಾರೆ. ಆ ಎಲ್ಲ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಬಹಳಷ್ಟು ಒಂದು ಒಳ್ಳೆಯ ಮಾಹಿತಿ, ಯಾಕಂದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಒಂದು ಕುಟುಂಬಕ್ಕೆ ಏನು ಇಲ್ಲಿ ಅವರ ಒಂದು ಏನು ಹೆಲ್ತ್ಗೆ ಸಂಬಂಧಿಸಿದಂತೆ ಮಾಹಿತಿ ಇರುತ್ತದೆ. ಈ ಯೋಜನೆ ಸರ್ಕಾರಿ ನೌಕರರ ಮಾಸಿಕ ವಂತಿಗೆಯನ್ನು ಪಾವತಿಸುವ ಬಗ್ಗೆ ನೋಡ್ತಾ ಇದ್ದೀರಲ್ಲ, ನಾನು ಆವಾಗಲೇ ಹೇಳಿದ ಹಾಗೆ ಮಾಸಿಕ ವಂತಿಗೆ ಕಟಾವನ್ನು ಮಾಡ್ತಾರೆ, ಮಾಡಲಿ, ಆದರೂ ಸಹ ಒಳ್ಳೆಯದ ಒಂದು ಯೋಜನೆಯನ್ನು ತರ್ತಾ ಇದ್ದಾರೆ. ಯಾವುದಂದರೆ ಮಾಸಿಕ ವಂತಿಗೆಯನ್ನು ಪಾವತಿಸುವ ವಿಧಾನ ಯಾವ ರೀತಿಯಾಗಿದೆ ಅಂತ ನೀವು ನೋಡಬಹುದು. ಈ ಒಂದು ಸಂಪೂರ್ಣವಾದಂಥ ಮಾಹಿತಿಯ ಪಿ ಡಿ ಎಫ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಪೇಸ್ಟ್ ಮಾಡಿರ್ತೀನಿ. ನೀವು ಸಂಪೂರ್ಣವಾಗಿ ನೀವು ಪೋ ಈ ಒಂದು ವಿಡಿಯೋನು ಸಹ ಪೋಸ್ಟ್ ಮಾಡಿ ನೋಡಬಹುದು. ಜೊತೆಗೆ ಬಿ ಪಾಯಿಂಟ್ ಬಿ ಇದೆ, ನೌಕರರ ಏನು ಸರ್ಕಾರಿ ನೌಕರರ ಪತಿ ಪತ್ನಿ ಕೂಡ ಸರ್ಕಾರಿ ನೌಕರರ ನೌಕರರಾಗಿದ್ದಲ್ಲಿ ವಂತಿಗೆಯನ್ನು ಪಾವತಿಸುವ ಬಗ್ಗೆ. ಜೊತೆಗೆ ಸಿ ಯಲ್ಲಿ ಎಚ್ ಆರ್ ಎಮ್ ಎಸ್ ವ್ಯಾಪ್ತಿ ವ್ಯಾಪ್ತಿಯಲ್ಲಿರುವ ಬೇರೆ ಇಲಾಖೆಯಲ್ಲಿ ಸರ್ಕಾರ ಏನು ಸಾರ್ವಜನಿಕ ಸಂಸ್ಥೆಯಲ್ಲಿ ನಿಯೋಜಿತ ಅನ್ಯ ಸೇವೆ ರಾಜ್ಯ ಸರ್ಕಾರಿ ನೌಕರರ ವಂತಿಗೆ ಕಟಾವಣೆ. ಈ ಎಲ್ಲ ಒಂದು ಪಾಯಿಂಟ್ಸ್ಗಳನ್ನು ನೀಡಲಾಗಿದೆ. ಆ ಎಲ್ಲ ಪಾಯಿಂಟ್ಸ್ಗಳನ್ನು ಸಂಪೂರ್ಣವಾಗಿ ಓದತಕ್ಕದ್ದು. ಜೊತೆಗೆ ವಂತಿಗೆ ಕಟಾವಣೆ ಪ್ರಾರಂಭಿಸುವುದು, ಈ ವಂತಿಗೆ ಯಾವಾಗಿನಿಂದ ಪ್ರಾರಂಭಿಸುವುದು ಅಂತ ಇಲ್ಲಿದೆ, ಅದರ ಬಗ್ಗೆ ಸಹ ಸಂಪೂರ್ಣವಾಗಿ ನೋಡಿ. ಗ್ರೂಪ್ ಎ ಅಲ್ಲಿ ಎಷ್ಟು ಕಟಾವು ಮಾಡ್ತಾರೆ ಅಂತ ನೋಡ್ತಾ ಹೋಗೋಣ. ಗ್ರೂಪ್ ಎ ಅಂದರೆ ಸಾವಿರ, ಗ್ರೂಪ್ ಬಿ ಐದು ನೂರು, group C three fifty, group D two fifty. ಇಲ್ಲಿ ಏನಿದೆ ಅಂದರೆ ವಂತಿಗೆ ಅಂದರೆ ನಿಮ್ಮ ಒಂದು ಸಂಬಳದಲ್ಲಿ ಇನ್ನು ಮುಂದೆ ಎಷ್ಟು ಕಟ್ಟಾಗುತ್ತದೆ ಈ ಒಂದು ಯೋಜನೆಗಾಗಿ. ಯಾಕಂದರೆ ಈ ಒಂದು ಯೋಜನೆ ನೀಡಬೇಕಂದ್ರೆ ನಿಮಗೆ ಮಂತ್ಲಿ ಇಂತಿಷ್ಟು ಹಣವನ್ನು ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಹಾಗಾಗಿ ಆ ಕಟಾವಣೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ವತಿಯಿಂದ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದಾರೆ. ಆ ಒಂದು ಸಂಪೂರ್ಣವಾದಂಥ ಅಧಿಕೃತ ಪಿ ಡಿ ಎಫ್ನು ನೀವು ನೋಡ್ತಾ ಇದ್ದೀರಾ. ಆ ಪಿ ಡಿ ಎಫ್ನ ಪ್ರತಿ ನಿಮಗೆ ನಾನು ಸಂಪೂರ್ಣವಾಗಿ ಶೋ ಮಾಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಓದೋದಕ್ಕಾಗಿ ವಿಡಿಯೋನು ಪೌಸ್ ಮಾಡಿ ಸಂಪೂರ್ಣವಾಗಿ ಓದತಕ್ಕದ್ದು. ನೋಡ್ತಾ ಇದ್ದೀರಾ, ಗ್ರೂಪ್ ಎ ಅಲ್ಲಿ ಸಾವಿರ, ಗ್ರೂಪ್ ಬಿ ಅಲ್ಲಿ ಐದು ನೂರು, ಗ್ರೂಪ್ ಸಿ ಅಲ್ಲಿ ತ್ರೀ ಫಿಫ್ಟಿ, ಗ್ರೂಪ್ ಡಿ ಅಲ್ಲಿ ಟೂ ಫಿಫ್ಟಿ ಅನ್ನೋ ಒಂದು ಸಂಪೂರ್ಣ ಅಂತ ಮಾಹಿತಿ ಇದೆ. ಜೊತೆಗೆ ಈ ಯೋಜನೆಗೆ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆಯ ವ್ಯಾಪ್ತಿ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ ಸಹ ನೀಡಲಾಗಿದೆ. ಜೊತೆಗೆ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆ ಒಳಗೊಂಡ ಸಾರ್ವಜನಿಕ ವಲಯದ ವೈದ್ಯಕೀಯ ಸಂಸ್ಥೆಗಳು, public sector health care organisations ಒದಗಿಸುವ ವೈದ್ಯಕೀಯ ಸೇವೆಗಳು ಎಸ್ ಎ ಎಸ್ ಟಿ ಅಂತ ಎಸ್ ಎ ಎಸ್ ಟಿ ನಿಂದು ಏನು ನಿಂದ ಮರುಪಾವತಿ ದರಗಳು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ನೌಕರರ ಭರಿಸುವ ವೈದ್ಯಕೀಯ ವೆಚ್ಚ ಮರುಪಾವತಿ ಬಗ್ಗೆ ಸ್ಪಷ್ಟೀಕರಣ, ಯಾವ ರೀತಿಯಾದಂಥ ಸ್ಪಷ್ಟೀಕರಣ ಇದೆ ಎಂಬುದು ಬಗ್ಗೆ ಬಹಳಷ್ಟು ಏನು ಡೀಪ್ ಆಗಿ ನೀಡಲಾಗಿದೆ. ಯೋಜನೆಯ ವಿವಿಧ ಕಾರ್ಯಾಚರಣೆ ಜವಾಬ್ದಾರಿಗಳನ್ನು ಸಹ ನೀಡಲಾಗಿದೆ. ಏನಿದೆ ಈ ಯೋಜನೆ ವಿವಿಧ ಕಾರ್ಯಾಚರಣೆ ಜವಾಬ್ದಾರಿಗಳು, ಯೋಜನೆಯ ಫಲಾನುಭವಿಗಳ ಗುರುತಿಸುವಿಕೆ ಅಂತ ಕೊಡ್ತಾ ಇದ್ದಾರೆ. ಜೊತೆಗೆ ಯೋಜನೆಯ ಅನುಷ್ಠಾನ, ಜೊತೆಗೆ ಖಾಸಗಿ ಆಸ್ಪತ್ರೆಗಳ ಯೋಜನೆಯಡಿ ನೋಂದಾಯಿಸುವುದು, ಒಂದು ಚಾಲನೆ ನೀಡುವುದು ಹಾಗೂ ಫಲಾನುಭವಿಗಳಿಗೆ ಒದಗಿಸುವುದು. ಸ್ಮಾರ್ಟ್ ಕಾರ್ಡ್ಗಳನ್ನು ಸ್ಮಾರ್ಟ್ ಕಾರ್ಡ್ಗಳನ್ನು ನೀಡ್ತಾರೆ ನಿಮಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ. ನಿಮ್ಮ ವಂತಿಗೆಯಿಂದ ಕಟಾವಾದರೆ ಇನ್ನು ಮುಂದೆ ನೆಕ್ಸ್ಟ್ ಅಕ್ಟೋಬರ್ನಿಂದ ನಿಮ್ಮ ವಂತಿಗೆಯಿಂದ ಅಂದರೆ ನಿಮ್ಮ ಒಂದು ಸಂಬಳದಿಂದ ಗ್ರೂಪ್ ಎ ಆದಲ್ಲಿ ಸಾವಿರ, ಗ್ರೂಪ್ ಬಿ ಆದಲ್ಲಿ ಐದು ನೂರು, ಗ್ರೂಪ್ ಸಿ ಆದಲ್ಲಿ ತ್ರೀ ಫಿಫ್ಟಿ, ಗ್ರೂಪ್ ಡಿ ಆದಲ್ಲಿ ಟೂ ಫಿಫ್ಟಿ. ಈ ಒಂದು ಯೋಜನೆ ಅಡಿಯಲ್ಲಿ ಇಷ್ಟು ದುಡ್ಡು ಕಟ್ಟಾಗುತ್ತೆ ಒಂದು ಮಂತ್ಲಿ ಮಂತ್ಲಿ. ಹಾಗಾಗಿ ಆವಾಗ ನಿಮಗೆ ಆಟೋಮೆಟಿಕ್ಲಿ ಆ ಒಂದು ಕಾರ್ಡ್ ಕೊಡ್ತಾರೆ, ಸ್ಮಾರ್ಟ್ ಕಾರ್ಡ್. ಯಾವ ರೀತಿ ಆದಂತಂದರೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಸ್ಮಾರ್ಟ್ ಕಾರ್ಡ್ ನೀಡ್ತಾರೆ. ಯೋಜನೆಯ ಮೇಲ್ವಿಚಾರಣೆ ಹಾಗೂ ಕುಂದುಕೊರತೆಗಳ ನಿವಾರಣೆ, ಇದಕ್ಕೆಲ್ಲ ಒಂದು ಮೇಲ್ವಿಚಾರಣೆ, ಕುಂದುಕೊರತೆ ಎಲ್ಲ ಒಂದು ಯಾವ್ಯಾವ ಹಾಸ್ಪಿಟ್ಲ್ ಇದ್ದಾವೆ, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ ಎಲ್ಲ ಒಂದು ಮಾಹಿತಿಯನ್ನು ನೀಡಲಾಗಿದೆ. ಜೊತೆಗೆ ಇದಕ್ಕೆ ಸಹಾಯವಾಣಿ ಸಹ ನೀಡಲಾಗಿರುತ್ತದೆ. ನೋಡ್ತಾ ಇದ್ರಿ, ಈ ಮೇಲ್ಕಂಡ ಸೂಚನೆಗಳನ್ನು ಈ ಹಿಂದೆ ಹೊರಡಿಸಲಾಗಿರುವ ಸುತ್ತೋಲೆ ಆದೇಶವನ್ನು ಕ್ರಮ ಕೈಗೊಂಡು ಯೋಜನೆ ದಿನಾಂಕ ಯಾವಾಗಿನಿಂದ ಜಾರಿಯಾಗುತ್ತದೆ ಅಂದರೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ನಾನು ಹೇಳಿದ ಹಾಗೆ ಒಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇದನ್ನು ಜಾರಿಗೆ ಜಾರಿಗೆ ತರ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವಲಂಬಿತ ಅವಲಂಬಿತರನ್ನು ಪ್ರಾರಂಭಿಸಲು ಕಾರ್ಯಕಾರಿ ಏನು ಕಾರ್ಯಕಾರಿ ನಿರ್ದೇಶಕರು ಸುವರ್ಣ ಸುರಕ್ಷಾ ಏನು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ರವರಿಂದ ಆದೇಶಿಸಲಾಗಿದೆ. ಈ ಆದೇಶದ ಆರ್ಥಿಕ ಇಲಾಖೆ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಂಬರ ಸಂಖ್ಯೆಯನ್ನು ಸಹ ನೀಡಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ರಾಜ್ಯಪಾಲರಿಂದ ಅನ್ವಯಿಸಲ್ಪಟ್ಟಿದೆ. ಜೊತೆಗೆ ಇಲ್ಲಿ ಕರ್ನಾಟಕ ವಿಶೇಷ ಏನು ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಸೇವಾ ನಿಯಮಗಳು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಈ ಒಂದು ಪ್ರತಿಯನ್ನು ಯಾರ್ಯಾರಿಗೆ ನೀಡಲಾಗಿದೆ ಅಂತಲೂ ಸಹ ನೀವು ನೋಡ್ತಾ ಇದ್ದೀರಾ. ಈ ಒಂದು ಪ್ರತಿ ಎಲ್ಲರಿಗೂ ಸಹ ನೀಡಲಾಗಿದೆ. ಇಲ್ಲಿ ನೀವು ಸಂಪೂರ್ಣವಾಗಿ ನೋಡಿದ್ದೀರಾ. ಇಲ್ಲಿ ತಿಳ್ಕೋಬೇಕಾಗಿದ್ದು ಇಷ್ಟೇ. ಏನಿದೆ ಮಾಹಿತಿ ಅಂದರೆ, ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವನಿ ಯೋಜನೆ, ಇದಕ್ಕೆ ಕೆ ಎ ಡಬಲ್ ಎಸ್ ಅಂತ ಕರೀತಾರೆ. ಈ ಯೋಜನೆ ರಾಜ್ಯದಲ್ಲಿ group A, group B, group C, group D ಎಲ್ಲರಿಗೂ ಸಹ, ಗ್ರೂಪ್ ಎ ಇದ್ದರೆ ಸಾವಿರ, ಗ್ರೂಪ್ ಬಿ ಇದ್ದರೆ ಐದುನೂರು, ಗ್ರೂಪ್ ಸಿ ಇದ್ದರೆ ತ್ರೀ ಫಿಫ್ಟಿ, ಗ್ರೂಪ್ ಡಿ ಇದ್ದರೆ two fifty rupees per month ನಿಮ್ಮ ಒಂದು ಅಕೌಂಟ್ನಿಂದ, ನಿಮ್ಮ ಒಂದು ಸ್ಯಾಲ್ರಿಯಿಂದ ಕಟ್ ಮಾಡ್ತಾರೆ ಇನ್ನು ಮುಂದೆ ಅಕ್ಟೋಬರ್ನಿಂದ. ಇದರಿಂದ ನಿಮಗೆ ಲಾಭವೇನು? ಲಾಭ ಏನಿದೆ ಅಂದರೆ, ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಇನ್ನು ಮುಂದೆ ಎಲ್ಲ ಸಮಸ್ಯೆಗಳಿಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಬರಲಿದೆ. ಆ ಒಂದು ಸಮ ಆ ಒಂದು ಸಂಜೀವಿನಿ ಯೋಜನೆಯಿಂದ ನೀವು ಮತ್ತು ನಿಮಗೆ ಅವಲಂಬಿತ ಕುಟುಂಬದ ಸದಸ್ಯರುಗಳು ಏನು ಫ್ರೀಯಾಗಿ ಒಂದು ನಿಮ್ಮ ಒಂದು ಆರೋಗ್ಯ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಎಲ್ಲ ಒಂದು ಹಾಸ್ಪಿಟಲ್ಗಳ ಎಕ್ಸಸ್ಸು ಸಿಗುತ್ತದೆ. ಅದಕ್ಕಾಗಿ ನಿಮಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡ್ತಾರೆ ತಮ್ಮ ತಮ್ಮ ಇಲಾಖೆಗಳಿಂದ. ಮಾಹಿತಿ ಸ್ಪಷ್ಟವಾಗಿರಬೇಕಲ್ಲ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಗಮನಿಸಿದ್ದೀರಾ? ಸಂಪೂರ್ಣವಾದ ಮಾಹಿತಿ ನೀವು ಗಮನಿಸಿದ್ರು ಸಹ ನಿಮ್ಗೆ ಕೆಲವೊಂದಿಷ್ಟು ಡೌಟ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾವು ಆ ಎಲ್ಲ ಡೌಟ್ಸ್ಗಳಿಗೆ ಸಂಪೂರ್ಣವಾದಂಥ ಪರಿಹಾರ, ನಿಮ್ಮ ಒಂದು ಏನು ಆನ್ಸರನ್ನು ನೀಡೋದಕ್ಕೆ ಸದಾ ಸಿದ್ಧರಾಗಿರ್ತೀವಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.